ಬಾರೆ ಲಸ್ಮಕ್ಕ, ನಮ್ಮಿಂದನ ಒಂದ್ ಸಂಸಾರ ಉಳಿತಲ್ಲ, ಅಷ್ಟೇ ಸಾಕು. ಹಾ, ನಮಗೂ ಒಂದ್ ದಿವಸ ಅಲ್ಲ ಒಂದಲ್ಲ ಒಂದ್ ದಿವಸ ಒಂದು ಒಳ್ಳೆ ಕಾಲ ಬಂದೇ ಬರುತ್ತೆ. ಹಾ, ಅದು ಸರಿನೇ ತಗ. ನಿಮ್ಮಂತಕ್ ಬಂದು ಸ್ಯಾನೆ ದಿನ ಆಗಿತ್ತಮ್ಮ. ಹಾ, ನಿಮ್ಮ ಅತ್ತಿಲ್ವೇನು? ಅಯ್ಯೋ, ನಮ್ಮ ಅತ್ತೆ ಎಲ್ಗ್ ಹೋಗ್ಯಾಳೋ ಏನ್ ಕತ್ಯ ಯಾರಿಗ್ ಗೊತ್ತು? ಹಾ, ಹುಚ್ಚಮ್ಮ ಅಂತ ಹೆಸರಿಕ್ಕಿರೋ ತಕ್ಕಂಗೆ ಹುಚ್ಚಿ ತರ ಎಲ್ಲೆಲ್ಗೋ ಹೋಗ್ತಿರುತ್ತದೆ. ಹಾ, ಬಾ ಕುಕ್ಕ ಬಾ, ಕಾಪಿನಾದ್ರೂ ಕಾಸ್ತೀನಿ, ಕುಡ್ದು ಹೋಗಿವಂತೆ. ನಮ್ಮ ಮನೆ ಕಡೆಗೆ ನೀನ್ ಬರೋದೇ ಇಲ್ಲಮ್ಮ, ನಾನ್ ಮಾತ್ರ ಯಾವಾಗಾದ್ರೂ ಬತ್ತಲೇ ಇರ್ತೀನಿ. ಹಾ, ಏನ್ ಮಾಡೋದಮ್ಮ, ಕೆಲಸ ನಮ್ಮ ಹುಡುಗ ಬೇರೆ ಇರುತ್ತೆ, ಅದಕ್ಕೆ ಬರಕ್ಕಾಗಲ್ಲ ಬಿಡು. ನೀನ್ ಬಂದ್ರೇನು ನಾನ್ ಬಂದ್ರೇನು? ಹಾ, ಹ್ಞೂ, ಅದು ಸರಿನೇ ತಗ. ಒಂದೇ ಊರಾರ ನಾವು, ಹೆಂಗೋ ಅತ್ಲಾಗೆ ಹುಟ್ಟಾಗಿಂದ ಜೊತೆಗೆ ಇದ್ವಿ. ಆ ಜೊತೆಗೇನೆ ಇಲ್ಲಿಗೂ ಬಂದ್ವಿ. ಹಾ, ಇಬ್ರುನು. ಹ್ಞೂ, ಅದು ಸರಿನೇ ತಗ. ಹೆಂಗೋ ಅತ್ಲಾಗೆ ನೀನಿದ್ದಕ್ಕೆ ನನ್ಗೂನು ಇಲ್ಲಿ ಅಷ್ಟು ದ- ಧೈರ್ಯ ಬಂತು. ಹಾ, ನಿನಗೂ ಅಷ್ಟೇನೆ, ನಾನಿರೋದ್ ಕೇಟೋ ಧೈರ್ಯ ಅಲ್ವೇ? ಹ್ಞೂ, ಮತ್ತೆ ನೀನಿದ್ರೆ ಒಂಥರ ನನಗೆ ಧೈರ್ಯ. ನಮ್ಮ ಅತ್ತೇನೂ ಅಷ್ಟೇನೆ, ಲಸ್ಮಕ್ಕ ಇದ್ದಾಳೆ ನನ್ನ ಕಡೆಗೆ ಅಂತಾನ ಅಷ್ಟೇನು ಇದು ಮಾಡಲ್ಲ, ಆದ್ರೂ ಗಾಂಚಲಿ ಮಾಡ್ತಿರ್ತಾಳೆ, ನಾನೇ ತಲೆಗೆ ಕೆಮ್ಮಲ್ಲ ಅದನ್ನ. ಹಾ, ಕುಕ್ಕಣಮ್ಮ ಕುಕ್ಕ, ಒಂದ್ ಚೆನ್ನಾಗ್ ಕುಕ್ಕೊಂಡು ಹೋಗೋಣ. ಹಾ, ಸಣ್ಣಿನೂ ತಾತನು ಮನೆಗೆ ಹೋದ್ರೇನಪ್ಪ ಅಲ್ವೇ? ನಾವು ತಿರ್ಗ ಮಾತಾಡ್ಸ್ಲೇ ಇಲ್ಲ. ಆ ಸಣ್ಣ ಹೋದ್ಲು, ಆ ಅಜ್ಜನ ಹಿಂದೆ ಹೋದ, ಗುಂಡಜ್ಜಿ ಮಾತಕ್ ಹೋಗ್ತೀನಿ ಅಂತ ಹೋತು, ಹೋಗಿರ್ಬೇಕೇನೋ ಬಿಡು ಅಲ್ವೇ? ಅಯ್ಯೋ, ಹೋಗಿರ್ತಾರೆ ಹೇಳು. ಹಾ, ಇನ್ನೇನು ಗೊತ್ತಾತಲ್ಲ ಅಜ್ಜಿಗೆ ಸತ್ಯ ಏನು ಸುಳ್ಳು ಯಾವುದು ಅಂತಾನ. ಹಾ, ಅದಕ್ಕೆ ಈಗೇನು ಅನುಮಾನ ಇಲ್ವಲ್ಲ, ಕರ್ಕೊಂಡು ಹೋಗಿರ್ತಾನೆ ಬಿಡು. ಹಾ, ಲಸ್ಮಕ್ಕ ಲಸ್ಮಕ್ಕ, ಭಾಗ್ಯಮ್ಮ ಇಲ್ಲೇ ಇದ್ದೀರೇನೆ ಗುಂಡಜ್ಜಿಯಲ್ಲಿ? ಹ್ಞೂ ನಮ್ಮ, ಇಲ್ಲೇ ಇದೀವಿ. ಯಾಕೆ ಗುಂಡಜ್ಜಿ ಅವ್ರ ಮಂತಕ್ ಹೋತು ಹೋಗ್ತೀನಿ ಅಂತಾನ? ಯಾಕೆ ಏನಾಯ್ತು? ಹಾ, ಗುಂಡಜ್ಜಿ ಯಾಕೆ ಬೇಕು? ಅವ್ರ ಮಂತ ಕುಡಿಕೊಂಡು ಹೋಗು. ಇಲ್ಲಿ ಬಂದು ಗುಂಡಜ್ಜಿಯಲ್ಲಿ ಅಂದ್ರೆ? ಅಯ್ಯೋ, ಈಗ ತಾನೇ ಗುಂಡಜ್ಜಿ ಮಂತಕ್ಕೆ ಹೋಗಿದ್ದೆ, ಅಲ್ಲಿ ಯಾರು ಇರ್ಲಿಲ್ಲ. ಆ, ಅದಕ್ಕೆ ಇಲ್ಲೇ ನಾನು ಇದಾರೇನೋ ಅಂತನ ನೋಡೋಣ ಅಂತ ಬಂದೆ. ಭಾಗ್ಯಮ್ಮರ ಮಂತಕ್ಕೆ ನಾನು ಹೋಗ್ಯವ್ರೇನೋ ಅಂತಾನ. ನಿಮ್ಮನೇನೋ ನೋಡ್ದೆ, ಅಲ್ಲಿ ಯಾವ್ದೋ ಇದ್ದಂಗೆ ಕಾಣಿಸ್ಲಿಲ್ಲ, ಅತ್ತ ಹೋಗ್ಲಿಲ್ಲ ನಾನು. ಇಲ್ಲಿಗೆ ಬಂದಿರ್ಬೋದೇನೋ ಅನ್ಕೊಂಡು ಇತ್ಲ ಬಂದೆ. ಹಾ, ಅಲ್ಲ ಗುಂಡಜ್ಜಿ ಇಲ್ವೇನಂಗಾದ್ರೆ? ಅಯ್ಯೋ ಇಲ್ಲ ಅವಜ್ಜಿ, ಕಣ್ಣಿ ಕಾಣಿಸಲ್ವೇ ನಿನಗೆ? ಆ, ಏನು ಅಂತ ಹೇಳು. ಗುಂಡಜ್ಜಿ ಇಲ್ವೇ ಗುಂಡಜ್ಜಿ ಇಲ್ವೇ ಅಂದ್ರೆ ಇಲ್ದೇ ಇರೋದ್ ನಾನು ಎಲ್ಲಿ ತೋರ್ಸಣ? ಅಯ್ಯೋ, ನೀವು ಸಣ್ಣಿನೂ ಆ ತಾತನು ಒಂದ್ ಮಾಡಕ್ಕೋಸ್ಕರ ಆ ಏನೇನೋ ಮಾಡಿದ್ರಲ್ಲ, ಈಗ ಅದೆಲ್ಲ ಒಂಥರ ನೀರ್ನಾಗೆ ಹೋಮ ಮಾಡ್ದಂಗ ಆಗೈತೆ. ಹಾ ಆ ಅಂದ್ರೆ ಏನ್ ಹೇಳ್ತಾ ಇದ್ದೀನಿ ನಿಂಗಮ್ಮ? ಏನ್ ಸರಿಯಾಗಿ ಹೇಳಿ, ನಮ್ಗೇನು ಅರ್ಥ ಆಗ್ತಾ ಇಲ್ಲ. ಅಯ್ಯೋ, ಆ ಅಜ್ಜನೂ ಸಣ್ಣಿನೂ ಹೋದ್ರು, ಆ ಸಾಕಿನೂ ಕದ್ರಜ್ಜಿನೂ ಪೊಲೀಸ್ನವ್ರು ಹಾಕೊಂಡು ಹೋದ್ರು. ಹಾ, ಇನ್ನೇನಾಗ್ಬೇಕಾಗೈತೆ? ಹಾ, ಅಯ್ಯೋ, ನೀವೇನೋ ಎಲ್ಲನ ಆ ತಾತನ ಎಳ್ಕೊಂಬಂದು ಆ, ಎಲ್ಲ ಒಪ್ಸಿದ್ರಿ, ಪೊಲೀಸ್ನರ್ಗುನು ಕಂಪ್ಲೇಂಟ್ ಕೊಟ್ಟು ಒಳಗೆ ಹಾಕ್ಸಿದ್ರಿ. ಆದ್ರೆ ಈಗ ಸಣ್ಣಿ ಆ ತಾತನ ಮನೆಗೆ ಹೋಗಿಲ್ಲ, ಅವಳು ತಾತನ ಮನೆ ಬಿಟ್ಟು ನಿನ್ ಜೊತೆಗಿರಲ್ಲ ಅಂತೇಳಿ ಹಳೆ ಊರ್ಗ್ ಹೋಗ್ತೀನಿ ಅಂತ ಹೋದ್ಲವಳು. ಹ್ಮ್, ಈ ಊರಾಗೆ ಇರಲ್ಲ ನನಗೆ, ಈ ಊರಾಗಿದ್ರೆ ಸುಮ್ಮನೆ ಯಾಕೆ ಇಲ್ಲೂ ತೊಂದ್ರೆ, ಒಟ್ಟು ಇಲ್ಲದೆಲ್ಲ ಆಡ್ಕೊಂತಾರೆ, ಅನುಮಾನ ಅದು ಇದು ಅಂತೇಳಿ ಆ ತಾತನ ಬಾಯಿಗೆ ಬಂದಂಗೆ ಮಾತಾಡಿ ಅದೇ ಹೋದ್ಲು. ಹ್ಮ್, ತಾತನ ಮನೆಗೆ ಹೋಗಿಲ್ಲ ಇವಾಗ ಸಣ್ಣಿ, ಯಾವ್ದೋ ಬೇರೆ ಊರ್ಗ್ ಹೋದ್ಲು, ಪಕ್ಕದೂರ್ಗೆ. ಮುಂಚೆ ಇದ್ಲಲ್ಲ ತಟ್ಟಿ ಮರ್ಕೊಂಡು, ಅಲ್ಲಿಗೆ ಹೋಗ್ತೀನಿ ನಾನು, ಈ ಊರಾಗಿದ್ದೆ ಸುಮ್ಮನೆ ಯಾಕೆ ಆ, ಓಟು ನೆಮ್ಮದಿರಲ್ಲ ಅಂತೇಳಿ ಅದೇ ಹೋದ್ಲವಳು, ತಾತನ ಜೊತೆ ಇರಲ್ಲ ಅಂತಾನ.
ಏನು ತಾತನ ಜೊತೆಗೆ ಇರಲ್ವಂತ? ಯಾಕಂತೆ? ಆ ಅಯ್ಯೋ ರಾಮ, ಅಲ್ಲ ಅವಳೇನು ತಪ್ಪು ಮಾಡಿಲ್ಲ ಅಂತ ಗೊತ್ತಾಯ್ತಲ್ಲ, ಹಂಗಿದ್ರು ಅವಳು ಯಾಕಂತೆ ತಾತನ ಜೊತೆಗೆ ಇರಲ್ವಂತೆ? ಹಾ ಏನೈತೆ? ಯಾಕೆ ಅಂದ್ರೆ ಪದೇ ಪದೇ ಹಿಂಗೆ ಅನುಮಾನ ಪಡ್ತಾನೆ, ಬೇರೆಯವ್ರ ಮಾತು ನಂಬ್ತಾನೆ, ನನ್ನ ಮಾತು ನಂಬಲ್ಲ ವಜ್ಜ ಅಂತ ಹೇಳಿ ಅದೇ ಹೋದ್ಲಮ್ಮ. ನಾವು ಹೇಳಿದ್ವಿ ಹೋಗ್ಲಿ ಬಿಡೆ ಇದೊಂದ್ಸಲ ಕ್ಷಮಿಸು ಅಂತನ, ಆದ್ರೆ ನಮ್ಮ ಮಾತನ್ನು ಕೇಳಲಿಲ್ಲ ಅವಳು. ಹ್ಮ್ ಅದಕ್ಕೆ ಗುಂಡಜ್ಜಿಗೆ ಹೇಳೋಣ ಅಂತ ಗುಂಡಜ್ಜಿ ಮತ್ತೆ ಹೋದ್ವಿ, ಅಲ್ಲಿರ್ಲಿಲ್ವಲ್ಲ, ಅದಕ್ಕೆ ಯಾರಾಗಂದ್ರು ಲಕ್ಷ್ಮಕ್ಕನು ಭಾಗ್ಯಮ್ಮನು ಭಾಗ್ಯಮ್ಮರ ಮಂತಕ್ಕೆ ಹೋದ್ರು ಅಂತನ, ಅದಕ್ಕೆ ಇಲ್ಲಿಗೆ ಬಂದೆ. ಹ್ಮ್ ಅಯ್ಯೋ ಪಾಪ, ಅವಳು ಮಾಡಿರೋದು ಸರಿಯಾಗಿ ಐತಿ. ಈ ವಜ್ಜ ನೆಟ್ಟಗಿರ್ಬೇಕು ತಾನೆ, ಕಣ್ಣರ್ ಮಾತು ಕೇಳ್ಕೊಂಡು ಯಾಕೆ ಅನುಮಾನ ಪಡ್ಬೇಕು? ಹಾ ಅದ್ ನಿಜಾನ ಸುಳ್ಳು ಅಂತನ ತಿಳ್ಕೋಬೇಕು. ಹಾ ಹೆಂಡತಿ ಮೇಲೆ ನಂಬಿಕೆ ಇರ್ಬೇಕು, ನಂಬಿಕೆ ಇಲ್ಲ ಅಂದ್ರೆ ಇನ್ನೇನ್ ಮಾಡ್ತಾಳೆ ಹೇಳು ಅವಳು. ಅವಳಿಗೂ ಸಾಕಾಗಿತ್ತು, ಅದಕ್ಕೆ ಬಿಟ್ಟು ಹೋಗ್ಯಾವಳೆ ಬಿಡು. ಹಾ ಈಗ ಅಜ್ಜಿ ಎಲ್ಗೋದ? ಅಯ್ಯೋ ಆ ಪಾಪ ಕಣೆ ಲಸ್ಮಕ್ಕ, ಆ ಅಜ್ಜನು ನೋಡಕ್ಕಾಗ್ತಿಲ್ಲ ಪಾಪ, ಒಳಮಕ್ಕ ಮಾಡ್ಕೊಂಡಿದ್ದ ಆಲೇನೆ ಮಂತಕ್ ಹೋದ, ಮಂತಕ್ ಕೂಕೊಂಡು ಓಳ್ತಾ ಇದ್ದಾನೋ ಏನೋ ಗೊತ್ತಿಲ್ಲ. ಹ್ಮ್ ಹೆಂಗಾದ್ರೂ ಮಾಡಿ ಆ ಸಣ್ಣಿನೂ ತಾತನು ಮತ್ತೆ ಒಂದ್ ಮಾಡ್ರೆ. ಹಾ ಅಯ್ಯೋ ನೋಡಕ್ಕಾಗ್ತಿರ್ಲಿಲ್ಲ. ನಾನು ದುರ್ಗಮ್ಮನೂ ಕೂಲಿ ಹೋಗಿದ್ವಿ, ಆ ಲಾಸಿ ಬೊತ್ತಿದ್ವಿ. ಅವಾಗ ಅಲ್ಲಿ ದಾರಿಗೆ ನಿಂತ್ಕೊಂಡು ಇಬ್ರು ಮಾತಾಡೋರು. ನಾವು ಹೋಗಿ ಯಾಕೆ ಅಂತ ವಿಚಾರಿಸಿದ್ಕೆ ಗೊತ್ತಾಯ್ತು. ಹ್ಮ್ ಸುಮ್ನಿರು, ಆ ಮುತ್ಕುಗೆ ಆಗ್ಬೇಕು. ಹಾ ಅಲ್ಲ ಹೋಗಿ ಹೋಗಿ ಯಾರೋ ಗೊತ್ತಿಲ್ಲದೆ ಇರೋನ್ನ ಮಾತು ನಂಬ್ತಾನೆ, ಹೆಂಡತಿ ಮಾತು ನಂಬಲ್ಲ ಅಂದ್ರೆ ಇನ್ನೇನ್ ಮಾಡ್ತಾಳ ಅವಳು ಸಣ್ಣಿ? ಹಾ ಸುಮೀರ್ ಒಂಟಿಯಾಗಿದ್ದು ಬೇಸಾಕರ್ ಮುದ್ದೆ ಬೇಸಾಕರ್ ಇಲ್ದೇನೆ ಮುದ್ದಿಲ್ದೇನೆ ಒಣಗ್ತಾನಲ್ಲ, ಅವಾಗ ಗೊತ್ತಾಗುತ್ತಾ ಮುದ್ಕೋಗೆ. ಹಾ ಅವಳ ಬೆಲೆ ಏನು ಅಂತಾನ. ಹಂಗ ಮಾತಾಡ್ಬೇಡ ಸುಮ್ಮನೆ ಬಗ್ಗೆಮ್ಮ. ನಾವೇನೇ ಆ ಸಣ್ಣ ಮೇಲೆ ಬಂದಿದ್ದ ಅಪವಾದನ ಹೋಗಂಗ್ ಮಾಡಿದೀವಿ. ಆ ಅಜ್ಜನ ಎಲ್ಲಿದ್ದು ಕಂಡಿಡ್ದು ಎಳ್ಕೊಂಬಂದು. ಹಾ ಈಗ ಅವರಿಬ್ರು ಒಂದ್ ಮಾಡೋದನು ನಮ್ ಜವಾಬ್ದಾರಿನೇ. ಇಲ್ಲಿ ನಾವೇನಾರ ಒಂದ್ ಮಾಡ್ಲಿಲ್ಲ ಅಂದ್ರೆ ಆ ಸಾಕಮ್ಮ ಕದ್ರಜ್ಜಿ ನನ್ನ ಮೆರೀತಾರೆ. ನಾವು ಮಾಡಿರೋ ಪ್ಲಾನು ಚೆನ್ನಾಗಿ ಕೆಲಸ ಮಾಡೈತೆ, ಸಣ್ಣಿನೂ ಆ ಅಜ್ಜನು ದೂರ ಆದ್ರು ಅಂತನ ಖುಷಿ ಪಡ್ತಾರೆ. ಹಾ ಹಂಗಾಗಿ ನಾವು ಬಿಡಬಾರ್ದು, ಹೌದಲ್ವಾ? ಸಾಕಿನೂ ಆ ಕದ್ರಜ್ಜಿನೂ ಮೆರೀತಾರ ಆಮೇಲೆ ನಾವು ಮಾಡಿರೋದು ಚೆನ್ನಾಗಿ ಕೆಲಸ ಮಾಡೈತೆ ಪ್ಲಾನು ಅಂತಾನ. ಹ್ಮ್ ನಡಿ ನೋಡೋಣ, ಆ ಅಜ್ಜನ್ ಮಾತಾಡ್ಸೋಣ ಮೊದ್ಲು. ಪಾಪ ಏನ್ ಮಾಡ್ತಾ ಇದ್ದಾನೋ ಏನೋ. ಸರಿ ನೀವು ಹೋಗಿ ಮಾತಾಡ್ಸ್ರಮ್ಮ, ನಾನು ಮಾತಾಕ್ ಹೋಗ್ತೀನಿ.
ಅಯ್ಯೋ, ನನ್ನಿಂದನೇ ಹಿಂಗಾಗೋಯ್ತು. ಪಾಪ ಸಣ್ಣಿ ನನ್ನ ಒಪ್ಪಿ ಮದುವೆ ಆಗಿದ್ಲು, ನನಗೆ ಹೆಂಗೋ ಚೆನ್ನಾಗಿ ನೋಡ್ಕೊಂಬಳು, ಚೆನ್ನಾಗಿ ಅಡುಗೆ ಗಿಡ್ಗೆ ಮಾಡಿಕ್ಕಳು. ಹ್ಞೂ ಆದರೆ ನಾನೇನೆ ಅದು ಯಾವನೋ ಆ ಅಜ್ಜನ ಮಾತು ಕೇಳ್ಕೊಂಡು ಅವಳಿಗೆ ಅನುಮಾನ ಪಟ್ಟು ಬಾಯಿಗೆ ಬಂದಂಗೆ ಬೈದ್ಬಿಟ್ಟೆ. ಥು, ನಮ್ಮ ಲಕ್ಕಮ್ಮನೂ ಅವಳು ಹೆಂಗೋ ನೋಡ್ಕೊಂಬಳು, ಅವಳ ಮೇಲೆ ಅನುಮಾನ ಪಟ್ಟು ಜಗಳ ಮಾಡ್ತಿದ್ದೆ. ಅವಳು ಹೋದ್ಮೇಲೆ ಹಾಂ ನನಗೆ ಹೆಂಡ್ತಿ ಬೇಕು ಅಂತ ಅನ್ನಿಸ್ತು. ಹೆಂಗೋ ಗುಂಡಜ್ಜಿನೂ ಅವರೆಲ್ಲ ಸೇರ್ಕೊಂಡು ಸಣ್ಣಿನ ಮದುವೆ ಮಾಡಿದರು, ಹೆಂಗೋ ಖುಷಿಯಾಗಿದ್ದೆ. ಆದರೆ ಈ ಸಾಕಮ್ಮನೂ ಕದ್ರಜ್ಜಿನೂ ನಮ್ಮ ಸಂಸಾರ ಹಾಳು ಮಾಡೋಕ್ಕೆ ಏನೇನೋ ಮಾಡಿ ನಮ್ಮಿಬ್ಬರನ್ನು ದೂರ ಮಾಡಿಬಿಟ್ರು. ಹ್ಞೂ ಮನೆಯಾಳ್ರು ಅವ್ರೆಂದೂ ಉದ್ಧಾರ ಆಗಲ್ಲ.
ಅಯ್ಯೋ ಲಸ್ಮಕ್ಕ, ಅವ ಅಜ್ಜ ತಲೆ ಬಗ್ಗಿಸ್ಕೊಂಡು ಕಣ್ಣೀರ್ ಹಾಕೊಂಡು ಅಳ್ತಾ ಇದ್ದಾನೆ ಅನ್ಸುತ್ತೆ ಕಣಿ. ಹ್ಮ್ ಪಾಪ ಆ ಅಜ್ಜನ್ಗೆ ಅವ್ನ ತಪ್ಪು ಅವನಿಗೆ ಗೊತ್ತಾಗೈತೆ ಅನ್ಸುತ್ತೆ ಇವಾಗ, ಅದಕ್ಕೆ ನೋಡು ಅಳ್ತಾ ಇದ್ದಾನೆ. ಹ್ಮ್ ಸಣ್ಣಿ ಬಿಟ್ಟು ಹೋದ್ಲು ಅಂತಾನ ಪಾಪ ನೋಡಿ, ಅಯ್ಯೋ ಅನ್ಸುತ್ತಲ್ವೇನೆ? ಹ್ಞೂ ನಮ್ಮ ಅಯ್ಯೋ ಅನ್ಸುತ್ತೆ. ಆದ್ರೆ ಅವಳ ಮೇಲೆ ಅನುಮಾನ ಪಡೋದಕ್ಕೂ ಮೊದಲು ಯೋಚನೆ ಮಾಡ್ಬೇಕಾಗಿತ್ತು. ಈ ಅಜ್ಜ ನನಗೂ ಯಾರು ಇಲ್ವಲ್ಲ, ನಾನು ಯಾಕೆ ಇನ್ನೊಬ್ರು ಮಾತು ಕೇಳ್ಕೊಂಡು ಇವಳ ಮೇಲೆ ಅನುಮಾನ ಪಡೋಣ ಅಂತಾನ ಇವಾಗ ಯೋಚನೆ ಮಾಡ್ಬೇಕಾಗಿತ್ತು. ಹ್ಮ್ ಹೇಳು, ಇವಾಗ ಕಣ್ಣೀರ್ ಹಾಕಿದ್ರೆ ಏನ್ ಬರಂಗೈತೆ ಹೇಳು? ನಡಿ, ಇನ್ನೇನ್ ಮಾಡಕ್ಕಾಗುತ್ತೆ, ಮಾತಾಡ್ಸೋಣ. ಅಜ್ಜ, ಅಜ್ಜ, ಸಿದ್ದಜ್ಜ, ಸಿದ್ದಜ್ಜ, ಅಜ್ಜ.
ಅಯ್ಯೋ ಲಸ್ಮಕ್ಕ, ಏನು ಲಸ್ಮಕ್ಕ ಹಿಂಗಾಗೋಯ್ತು? ನನ್ನ ಹೆಂಡ್ತಿ ನನ್ನ ಬಿಟ್ಟು ಹೊರಟೇ ಹೋದ್ಲು. ಅವಳು ಹೋಗಿರೋದಕ್ಕೆ ನನಗೆ ದುಃಖ ತಡ್ಕೊಂಬಕ್ಕಾಗ್ತಿಲ್ಲ. ಅಯ್ಯೋ, ಅದಕ್ಕೆ ಕಣ್ಣೀರು ಹಾಕೊಂಡು ಅಳ್ತಾ ಇದ್ದೀನಿ. ಅಯ್ಯೋ, ಏನು ಲಸ್ಮಕ್ಕ ಹಿಂಗಾಗೋಯ್ತು? ಅಲ್ಲ, ನಾನು ಎಷ್ಟು ಬೇಡ್ಕೊಂಡ್ರು ಅವಳು ಬರಲಿಲ್ಲ ನೋಡು ಲಸ್ಮಕ್ಕ. ನನ್ನ ತಪ್ಪಾಯ್ತು, ಇನ್ಮೇಲೆ ಅನುಮಾನ ಪಡಲ್ಲ, ಚೆನ್ನಾಗಿ ನೋಡ್ಕೊತೀನಿ ಅಂತ ಹೇಳಿದ್ರು ನನ್ನ ಮಾತೇ ಕೇಳಲಿಲ್ಲ. ನಾನು ಈ ಊರಾಗೇ ಇರಲ್ಲ, ಹೋಗ್ತೀನಿ ಅಂತ ಅದೇ ಹೋದ್ಲು. ಹ್ಞೂ ಲಸ್ಮಕ್ಕ, ಹೆಂಗಾದ್ರೂ ಮಾಡಿ ಅವಳನ್ನ ಕರ್ಕೊಂಬ ಲಸ್ಮಕ್ಕ. ಹ್ಞೂ ಇಷ್ಟೆಲ್ಲ ಮಾಡಿದ್ದೀರ, ಇದೊಂದು ಕೆಲಸ ಮಾಡಿ ಪುಣ್ಯ ಕಟ್ಕೊಳ್ರಿ, ನಿಮಗೂ ಪುಣ್ಯ ಬರುತ್ತೆ ಭಾಗ್ಯಮ್ಮ. ಗುಂಡಜ್ಜಿಯಲ್ಲಿ ಗುಂಡಜ್ಜಿಗೂ ಹೇಳ್ರಿ.
ಸುಮ್ಮನೆ ರಾಜ, ಆ ನಿಂದು ತಪ್ಪೈತೆ. ಯಾರು ಇಲ್ಲ ಅಂತ ಹೇಳಿ ಪಾಪ ಒಂದಾಗಿರ್ಲಿ, ಅವಳಿಗೂ ಯಾರು ಇಲ್ಲ ನಿನಗೂ ಯಾರು ಇಲ್ಲ ಅಂತ ಹೇಳಿ ನಾವು ಮದ್ವೆ ಮಾಡ್ಸಿದ್ರೆ ನೀನು ಕಣ್ಕಂಡವ್ರ ಮಾತು ಕೇಳ್ಕೊಂಡು ಅವಳನ್ನ ಬಾಯಿಗೆ ಬಂದಂಗೆ ಮಾತಾಡ್ತೀಯ. ಹಾ, ಇದ್ದಾಗ ಚೆನ್ನಾಗಿ ನೋಡ್ಕೊಂಬ್ಲಿಲ್ಲ, ಅನುಮಾನ ಪಟ್ಟಿ. ಈಗ ನೋಡು ಹೋದ್ಲು ಅಂತ ಅಳ್ತಾ ಕುತ್ಕೊಂಡಿದ್ಯಾ. ಹಾ, ಅದಕ್ಕೆ ಮತ್ತೀಗ ಹೇಳೋದು ಯಾವ್ದನ್ನು ಜಲ್ದು ನಂಬಕ್ ಹೋಗ್ಬಾರ್ದು ಅಂತಾನೆ ಹೇಳೋದು. ಹಾ, ಈಗ ಹತ್ರ ಏನ್ ಪ್ರಯೋಜನ? ಅವಳ ಮನ್ಸಿಗೆ ಬೇಜಾರ್ ಮಾಡಿ. ಅವಳು ಪಾಪ ನೊಂದಿದ್ಲು ಜೀವನದಾಗೆ, ಈಗ್ಲಾದ್ರೂ ನಿನ್ ಜೊತೆಗೆ ಚೆನ್ನಾಗಿರ್ತಾಳೆ ಅಂತ ನಾವ್ ಅಂದ್ಕೊಂಡಿದ್ವಿ, ಆದ್ರೆ ನೀನು ಹಿಂಗ್ ಮಾಡ್ತೀಯ ಅಂತ ಅಂದ್ಕೊಂಡಿರ್ಲಿಲ್ಲ ಬಿಡು. ಹಾ,
ಅಯ್ಯೋ ಭಾಗ್ಯಮ್ಮ, ನನ್ನ ತಪ್ಪು ನನಗೆ ಅರ್ಥ ಆಗೈತೆ. ನಾನು ಅನುಮಾನ ಪಡಬಾರ್ದಾಗಿತ್ತು ಬೇರೆ ಮಾತು ಕೇಳ್ಕೊಂಡು ಅಂತನ. ಈಗ ತಪ್ಪು ಅರ್ಥ ಮಾಡ್ಕೊಂಡ್ಮೇಲೂ ಬರಲ್ಲ ಅಂತ ಹೇಳಿ ಸಿಟ್ಟು ಮಾಡ್ಕೊಂಡು ಅದೇ ಹೋದರೆ ನಾನು ಏನು ಮಾಡೋಣ ಹೇಳು? ಹಾಂ, ಏನೋ ಆಗಿದ್ದಾಗೋಯ್ತಮ್ಮ. ಸಂಸಾರ ಅಂದಮೇಲೆ ಒಂದು ಮಾತು ಬರುತ್ತೆ, ಒಂದು ಮಾತು ಹೋಗುತ್ತೆ. ಗಂಡ ಹೆಂಡ್ತಿ ಮೇಲೆ ಅನುಮಾನ ಪಡೋದು, ಹೆಂಡ್ತಿ ಗಂಡನ ಮೇಲೆ ಅನುಮಾನ ಪಡೋದು, ಅವೆಲ್ಲ ಇರ್ತವೆ. ಹಂಗಂತ ಹೇಳಿ ನನ್ನ ಜೊತೆಗೆ ಇರಲ್ಲ ಅಂತೇಳಿ ಬಿಟ್ಟೆ ಹೋದರೆ ಹೆಂಗಾಗುತ್ತೆ ಹೇಳು? ಹಾಂ, ಇನ್ಮೇಲೆ ಚೆನ್ನಾಗಿರ್ತೀನಿ ಅಂತ ಹೇಳಿದ್ದೀನಿ, ಚೆನ್ನಾಗಿ ನೋಡ್ಕೊಂತೀನಿ, ಇನ್ನೊಬ್ರು ಮಾತು ಕೇಳಲ್ಲ ಅಂತನ. ಹಂಗಂದ್ರೆ ಅವಳ ಮಾತೇ ಕೇಳಲಿಲ್ಲ, ಅದೇ ಹೊಲ್ಟೋದ್ಲು. ನನಗಿನ್ಯಾರು ದಿಕ್ಕು ಹೇಳು? ಹಾಂ,
ಹೋಗ್ಲಿ ಬಿಡಜ್ಜ, ಹೋಗ್ಲಿ ಬಿಡು. ಅವಳು ಎಲ್ಲಿದ್ರು ನಾವೇನೆ ಕರ್ಕೊಂಬಂದು ಒಂದ್ ಮಾಡ್ತೀವಿ. ಸುಮ್ನೆ ಬೇಜಾರ್ ಮಾಡ್ಕೋಬೇಡ. ಹಾ, ಅಳ್ಬೇಡ, ಹೋಗು ಒಳಕ್ ಹೋಗು. ಇಲ್ಲೇ ಕುತ್ಕೊಂಡು ಅಳ್ತಾ ಇದೀಯ ಸುಮ್ನೆ. ಹಾ, ಕಣ್ಣೀರ್ ಹಾಕೊಂಡು ಬಿಡು. ಇನ್ಮೇಲಾದ್ರೂ ಚೆನ್ನಾಗಿರೋದ್ ಕಲ್ತ್ಕ. ನೋಡೋಣ, ನಾವು ಪ್ರಯತ್ನ ಮಾಡ್ತೀವಿ, ಕರ್ಕೊಂಬಂದು ನಿನ್ ಜೊತೆಗೆ ಸೇರಿಸ್ತೀವಿ. ನೀನೇನು ಚಿಂತೆ ಮಾಡ್ಬೇಡ, ಹೋಗು ಒಳಿಕೆ.
ಅಷ್ಟು ಮಾಡಿ ಪುಣ್ಯ ಕಟ್ಕೊಳ್ಳಸ್ಮಕ್ಕ. ಹ್ಞೂ, ನೀನು ಯಾರ್ಯಾರಿಗೋ ಏನೇನೋ ಸಹಾಯ ಮಾಡಿದ್ಯಂತೆ, ನನಗಿದೊಂದು ಸಹಾಯ ಮಾಡು. ಸಾಯ ತಕ ನಿನ್ನ ಈ ಋಣನ ನಾನು ಮರೆಯಲ್ಲ. ಹ್ಞೂ, ಗುಂಡಜ್ಜಿದು ನಿಂದು ಭಾಗ್ಯ ಮುಂದು ಎಲ್ಲರದು ಋಣ ಮರೆಯಲ್ಲ ನಾನು. ಹ್ಞೂ.
ಋಣ ಹಂಗಿದ್ರು ಇರ್ಲಿ, ಬಿಡು ಹೋಗ್ಲಿ. ಇನ್ ಯಾಕೆ ಅಳ್ತೀಯ? ಕಣ್ಣೀರ್ ಒರ್ಸ್ಕೆ ಮೊದ್ಲು. ನಿನ್ ಕಣ್ಣೀರ್ ಕಣ್ಣೀರ್ ಹಾಕ್ತಿದ್ದೆ ನಮ್ಗೆ ನೋಡಕ್ಕಾಗಲ್ಲ. ಹಾ, ಕಣ್ಣೀರ್ ಒರ್ಸ್ಕೆ, ಅಳ್ಬೇಡ, ಸುಮ್ನಿರು.
ಸರಿ ಸರಿ, ಉಂಡು ಮನಿಕೆ ಹೋಗಿ ಇವತ್ತು. ಇನ್ನೇನು ಮಾಡಕ್ಕಾಗಲ್ಲ ಇವಾಗ, ಆಲೇನೆ ಬೈಗಾತು, ನಾಳೆಕ್ ನೋಡೋಣ. ಹಾ, ಉಂಡು ಮನಿಕೆ ಹೋಗು, ನಡಿಯ ಭಾಗ್ಯಮ್ಮ.
ಸರಿ ಆಯ್ತು ಕಣ್ ಲಸ್ಮಕ್ಕ, ನಾಳಿಕೆನೆ ಹೆಂಗಾದ್ರೂ ಮಾಡಿ ಅವಳನ್ನ ಒಪ್ಪಿಸಿ ಕರ್ಕೊಂಬರ್ರಿ. ಹ್ಞೂ.
ಸರಿ ಸರಿ ಆಯ್ತು, ಬಾರಿ ಲಸ್ಮಕ್ ಹೋಗೋಣ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.